ಬ್ಯಾಡ, ನೀವು ಬ್ಯಾಡ, ನಾ ಸುಮ್ ಹೇಳ್ತದ ಅವಕ್ಕೆ ಬೆನ್ನಿಗೆ ನೀವೆಲ್ಲ, ನಾ ಇಲ್ಲ, ನೀ ಇಲ್ಲ ಅಂತ ಹೇಳ್ತೀರಿ ನೀವೆಲ್ಲ.
ಹಾ, ಎಲ್ಲರೂ ಇರ್ತೇವೆ ಅಂತ ಹೇಳ್ರಿ. ಯಾರೇ ಒಬ್ರು ಮುಂದಾದ್ರ ಅವ್ರ ಹಿಂದೆ ನಾವೆಲ್ಲ ಇರ್ತೇವೆ. ಅವ್ರು ಯಾರ್ದಾರ ಆದ್ರೆ ಏನ್ರ ಆದ್ರೆ ಎಲ್ಲರೂ ಶಾಂತ ಇರ್ತೇವೆ.
ಏನಂತ ಅದು ಗೋಟಿಗೆ ಏನಂತಾರೆ ಅದು? 100 ಮಂದಿ ಕುರಿ ಬೇಕಾಗಿಲ್ಲ ನನಗೆ, ಒಬ್ಬಕ್ಕೆ ಹುಲಿ ಬೇಕು ನನಗೆ. ಕುರಿ ಹಾಕಿದ್ರು. ಕುರಿ ಕುರಿ ಎಲ್ಲ ಬ್ಯಾಡ ಹೋಗಿದ ಓಡಿ ಹೋಗಿದ್ದ ನಾನು. ಪಟ್ಟಿ ಪಟ್ಟ ಹೇಳಿ ಜವ ಮಾಡಿ.
ಹೇಳ್ರಿ, ಎಲ್ಲರೂ ಹೇಳ್ರಿ. ಎಲ್ಲರೂ ಏನಾದ್ರು ಅವ್ರ ಮನೆಗೆ ಯಾರು ಬಂದ್ರು ಎಲ್ಲರೂ ಶಾಂತ.
ಆಕ್ಷನ್ ತಕೊಂಡು ಒಂದು ಇದು ಮಾಡ್ರಿ. 2 ದಿನಕ್ಕೊಮ್ಮೆ ಘಟನೆ ಯಾಕೆ ಆಗಲ್ಲ ಅಂಬದು ನಮಗೊಂದು ತಕಲೀಫ್ ಅದ. ನಾವು ಅದ್ರ ಬಗ್ಗೆ ಪೈಲೆ ಪರ್ಯಾಯ ವ್ಯವಸ್ಥೆ ಹುಡುಕಬೇಕು. ಅದು ಬಿಟ್ಕೊಟ್ಟು ಈಗ ಆಗಿನ ಒಂದು ತಿಂಗಳಾಗಿಲ್ಲ, ಆಗ್ಯದ. ಮತ್ತ ಈಗ ಅವರೇ ಮಾಡ್ಯಾರ ಅಂತ ಹೆಸರು ಹಾಕ್ತಿರೋ ಅಥವಾ ಬೇರೆ ಹೆಸರು ಹಾಕ್ತಿರೋ?
ನೋಡ್ರಿ ಅಮ್ಮ, ಈಗ
ಈಗ ಅದು ಬೇಕಲ್ಲ ಸಿಸ್ಟಮ್.
ನೀವು ಒಂದು ಮಾತಾದ್ರಿ, ಅವ್ರೊಂದು ಮಾತಾದ್ರ ನಾವು ಸುಳ್ಳು. ಹಾ, ಒಂದೇ ಇರ್ಬೇಕು. ನೋಡಿಲ್ಲ ಅಂದ್ರೆ ನೋಡಿಲ್ಲ, ಅದು ಹುಡುಕ ಬರೋದು. ಹುಡುಗ ಈಗ ಒಳಗ್ ಕುಂತಾರ ನೋಡಿದೆ ಅಂದ್ರು, ನೀವು ನೋಡಿಲ್ಲ ಅಂದ್ರೆ ನಿಮ್ದೇ ಒಂದಾಗ.
ನಮಗ ನ್ಯಾಯ ಸಿಗಬೇಕು, ನಮ್ಗೆ ನ್ಯಾಯ ಸಿಗಬೇಕು. ಇದು ಮರು ಘಟನೆ ಆಗಬಾರ್ದು.
ಒಳಗಂದ್ರೆ ನಾವು ಹೋಗಿದ್ದೇವೆ. ಒಬ್ಬರಿಗೆ ತಗೊಂಡ್ ಮಾಡ್ಕೊಡ್ತೀವಿ.
ಇಲ್ಲ, ಅವ್ರಿಗೆ ಬಿ ಮಾಹಿತಿ ಹೋಗ್ಯದ.
ಸಾಹೇಬ್ರು ಬಿ ಕೇಳಿಸ್ಕೊಂಡ್ರ. ಈಗ ಸರ್, ಪ್ರತಿ ವರ್ಷಕ್ಕೆ ಒಂದ್ ಸರ್ತಿ ಆದಂಗೆ ಕಳೆದ ಕೆಲವು ವರ್ಷಗಳಿಂದ ಬಾಬಾ ಸಾಹೇಬ್ರ ನೀಲಿ ಧ್ವಜ ಕೆತ್ತದಾಗಿರ್ಬೋದು. ಕಳೆದ ಡಿಸೆಂಬರ್ನಲ್ಲೇ ಸರ್, ಹೋದ ತಿಂಗಳು 13ನೇ ತಾರೀಕಿಗೆ ಅಷ್ಟೇ ಬಾಬಾ ಸಾಹೇಬರ ಫೋಟೋಕ ಚಪ್ಪಲಿ ಹಾರ ಹಾಕಿ ಅಪಮಾನ ಮಾಡಿರೋದು. ಮತ್ತೀಗ ಬಂದು ಬಾಬಾ ಸಾಹೇಬ್ರ ಫ್ಲೆಕ್ಸು ಏನು ಅವ್ರ ಮನೆ ಮುಂದೆ ಹೋಗಿ ಹಾಕಿದ್ದಿಲ್ಲ, ಏನಿಲ್ಲ. ಅದು ಹುಡುಗರೆಲ್ಲ, ಗ್ರಾಮಸ್ಥರೆಲ್ಲ ಏನೋ ಶುಭಾಶಯ ಕೋರ್ಬೇಕಂತೇಳಿ ಒಂದು ಫ್ಲೆಕ್ಸ್ ಹಾಕಿದ್ರೆ ಆ ಫ್ಲೆಕ್ಸಿಗೆ ಬಿ ಸಗಣಿ ಬಳ್ದು ಅಪಮಾನ ಮಾಡಿರ್ತಾರೆ. ಸೊ ತಮ್ಮ ಮೇಲೆ ಒಂದು ಅಪಾರ ಗೌರವ ಜೊತೆಗೆ ನಂಬಿಕೆ ಇಟ್ಟು ಸಮಸ್ತ ಗ್ರಾಮಸ್ಥರು ಒಂದು ಕಬೀರ್ದಾಸ್ ಅವ್ರ ನೇತೃತ್ವದಾಗ ಒಂದು ಅರ್ಜಿ ನೀಡ್ಲತ್ತಾರ ಸರ್. ಏನಪ್ಪ ಅಂದ್ರೆ ಅವರಿಗೆ ಕೂಡಲೇ ಬಂಧಿಸ್ಬೇಕು ಸರ್. ಕೂಡಲೇ 2 ದಿವಸದಾಗ ನೀವು ಬಂಧಿಸ್ತೀರ ಅಂತ ಹೇಳಿ.
ಕೂಡಲೇ ಬಂಧಿಸಬೇಕು. ಮತ್ತ ಅವ್ರಿಗೆ ಸರ್ ಬಂಧಿಸಿದೆವು, ಬಿಟ್ಟಿದೆವು. ಈಗ ಆಲ್ರೆಡಿ ಎಲ್ಲ ತಾಯಂದ್ರ ನಮ್ಮ ಅಣ್ಣ ತಮ್ಮದೇರ್ ಒಳಗೆ ಒಂದೇ ಅದ. ಅವಾಗ ಚಪ್ಪಲಿ ಯಾರು ಹಾಕ್ದಾರ ಬಿ ಬಿಟ್ಟು ಕೊಟ್ರೆ ಮತ್ತೆ ಈಗ ಬಿಡ್ತಾರಂತ. ದಯವಿಟ್ಟು ಸ್ಟ್ರಿಕ್ಟ್ ಆಗಿ, ಆವಾಗ ತಮ್ಮ ಗೈರ್ ಹಾಜರಿರೋ ಸಲುವಾಗಿ ಏನೋ ಒಂದು ನಡೆದೋಯ್ತು. ಈಗ ನಾವು ಯಾರಿಗೂ ಕೈ ಮಾಡಿ ಬ್ಲೇಮ್ ಮಾಡೋದು ಬೇಡ. ಸೊ ಆ ಒಂದು ಆಗಿಂದಕ್ಕೂ ಇದಕ್ಕ ಇದು ಮಾಡಿ ದಯವಿಟ್ಟು ಕೂಡಲೇ ಅವ್ರಿಗೆ ಹೆಂಗಾಗ್ಬೇಕಂದ್ರೆ ಇನ್ನೊಂದ್ ಸರ್ತಿ ಬಾಬಾ ಸಾಹೇಬ್ರು ವಿಚಾರ ಮಾಡ್ಲಕ್ಕೂ ಅಂಜ್ಬೇಕು ಸರ್ ಅವ್ರು.
ಸಾಹೇಬರು ಮಾತಾಡ್ತಾರೆ, ಜರ ಕೇಳಿ.
ಯಾರ ಸಾಹೇಬ್ರು ಅನಿಸಿಕೆ.
ಇವತ್ತು ನೀವು ಅರ್ಜಿ ಕೊಟ್ಟಿರಿ, ಇದರಲ್ಲಿ ಏನು ನಾನು ಓದಕ್ಕೆ ಹೋಗಲ್ಲ. ಸ್ವಇಚ್ಛೆಯಿಂದ ತಾವು ಕೊಟ್ಟರೆ, ಎಲ್ಲರೂ ಕೂಡ ಕೊಟ್ಟರೆ ಅಂದ್ರೆ ಭಾಳ ಕರೆಕ್ಟ್ ಆಗಿರ್ತದ. ನಾವು ಅದನ್ನು ಅಷ್ಟೇ ಗಂಭೀರವಾಗಿ ತಗೋತೀವಿ. ತಗೊಂಡು ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಸಂತೋಷ ಸುದ್ದಿ ಏನಂದ್ರೆ, ಇವತ್ತು ನಮ್ಮ SP ಸಾಹೇಬರು ಈ ಎರಡು ಘಟನೆ ಆಗಿದ್ದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ಯಾರ ಸಾಹೇಬರು. ಗಂಭೀರವಾಗಿ ಪರಿಗಣಿಸಿ ಮತ್ತು ಸಾಹೇಬರು ಸ್ವಲ್ಪ ಲಾಸ್ಟ್ ಟೈಮ್ ಬಂದಾಗ ಹೆಣ್ಮಕ್ಳು ಮಕ್ಕಳು ಎಲ್ಲ ಅವರು SP ಸಾಹೇಬ್ರ ಬಂದಾಗ ಸ್ವಲ್ಪ ವರ್ತನೆಯಿಂದ ಅವರಿಗೆ ಸ್ವಲ್ಪ ಇದಾಗಿದೆ. ಯಾಕಂದ್ರೆ ಭಾಳ ಒಂದು ಕಳಕಳಿಯಿಂದ ಸಾಹೇಬರು ಬಂದು ಖುದ್ದಾಗಿ ಬಂದು ಅವರು ತಮ್ಮ ಒಂದು ಇದರ ಲೆಕ್ಕರಂಗೆ ಮಾಡಿದ್ರು. ಮಾಡಿ ಈ ಸಾರಿ ಕೂಡ ನಮಗೆ ಭಾಳ ಇದನ್ನ ಹೇಳಿದ್ದಾರೆ. ಹೇಳಿ ಅವರೇ ಖುದ್ದಾಗಿ ಇವತ್ತು ನಿಮ್ಮಲ್ಲಿ CCTV camera ಕೂರ್ಸಕತ್ತಾರ. SP ಸಾಹೇಬರು ಖುದ್ದಾಗಿ ಪರ್ಸನಲ್ ಆಗಿ CCTV camera ಇಲ್ಲೇ ಕೂರಿಸ್ತಾ ಇದಾರೆ ಇದಕ್ಕೆ.
Thank you sir, thank you.
ಇವತ್ತೇ ಈಗ ಆಲ್ರೆಡಿ ಕರ್ಸರ್ ಅವರಿಗೆ ಟೆಕ್ನಿಷಿಯನ್ ಬಂದನ, ವೈರ್ ಬಂದು ಎಲ್ಲಿ ಮತ್ತು ಯಾವ ಊರಾಗೂ ಕೂಡಿಸಿಲ್ಲ. ಇವರು ಲೀಡರ್ಗಳು ಸಾಕಷ್ಟು ಜನ ಅದಾರ. ಎಲ್ಲರ ಈ ತರ ಘಟನೆ ಆದಾಗ ಎಲ್ಲಿ CCTV ಕೂಡಿಸಿಲ್ಲ. ಇಲ್ಲಿ SP ಸಾಹೇಬರು ಕೂಡಿಸ್ತಾ ಇದ್ದಾರೆ. ಅದು ಅಲ್ಲದೆ ಅಲ್ಲಿನೂ ಒಂದು CCTV camera ಕೂಡಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಬಟ್ ಅಲ್ಲಿ ಎಲ್ಲಿ ಕರೆಂಟ್ದು ಇದನ್ನ ಸಿಗ್ತಾ ಇಲ್ಲ. ಆಮೇಲೆ DVR ಕೊಡ್ಬೇಕಂದ್ರೆ ಅದು ಎಲ್ಲಿ ನಮ್ಗೊಂದು ವ್ಯವಸ್ಥೆ ಆಗ್ತಾ ಇಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕೂಡಿಸ್ಬೇಕು ಮಾಡ್ಬೇಕಂದ್ರೆ ರಾತ್ರಿ ಯಾರು ಕಳವಣಿ ಮಾಡ್ಕೊಂಡು ತೊಗೊಂಡು ಹೋದ್ರೆ ಬ್ಯಾಟ್ರಿ ಗಿಟ್ರಿ ಅದು ಕಷ್ಟ ಅಂತ ಹೇಳಿ ವಿಚಾರ ಮಾಡ್ತಾ ಇದೀವಿ. ಇಲ್ಲಂತೂ ಫಿಕ್ಸ್ ಆಗಿ ಕೂಡಿಸ್ತಾ ಇದೀವಿ. ಇಲ್ಲಿ ಎರಡು ಕ್ಯಾಮ್ರಾ ಕೂಡಿಸ್ತಾ ಇದೀವಿ. ಇದನ್ನ ಏನಿದ್ರೆ ನಿಮ್ಮ ಕಾಲನಿಗಳ ರಕ್ಷಣೆ ಮಾಡ್ತಾ ಇದೀವಿ. ಒಂದು ಪಾಯಿಂಟ್, ಇದು ಇಂಪಾರ್ಟೆಂಟ್ ಪಾಯಿಂಟ್. ನೆಕ್ಸ್ಟ್ ಮುಂದೆ ಇಲ್ಲಿ ಯಾವುದೇ ರೀತಿ ಘಟನೆ ಆಗ್ಲಾರ್ದಂಗ ಅದು CCTV ಕಣ್ಗಾವಲು ಇರ್ತದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ಇನ್ನೊಂದೇನಪ್ಪ ಅಂದ್ರೆ, ಈಗ ಹಿಂದಿನ ಘಟನೆಯಲ್ಲಿ ಆಗಿದೆ, ಅದನ್ನ ಏನಪ್ಪ ಅಂದ್ರೆ ಒಂದು ಕೇಸ್ ಆಗಿದೆ, ಆಗಿ ಅದನ್ನ ಆರೋಪಿ ಅರೆಸ್ಟ್ ಆಗಿದೆ. ಈ ಇದರಲ್ಲಿ ಕೂಡ ನಾವು ತಾವು ಇಷ್ಟೊಂದು ಬೆಳಗ್ಗೆಯಿಂದ ಈ ಇನ್ನೊಂದು ಏನಪ್ಪ ಅಂದ್ರೆ, ಈ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಬಹಳ ಒಂದು ಕನ್ಸರ್ನ್ ಇದೆ. I appreciate. ಬಹಳ ಒಂದು ಕಳಕಳಿಯಿಂದ, ಬಹಳ ಒಂದು ತಮ್ಮ ಸ್ವಂತ ತಮಗೆ ಆಗಿದೆ ಅನ್ನೋ ಒಂದು ಹಂತಕ್ಕೆ ಅಷ್ಟೊಂದು ತಗೊಂಡು ಮಾಡಿ ತಾವು ಒಂದು ಹೋರಾಟ ಮಾಡಿದಿರಿ. ಈ ವಿಚಾರದಲ್ಲಿ ನಮ್ಮ ಇಲಾಖೆ ಮೇಲೆ ಭರವಸೆ ಇಟ್ಟು ತಾವು ಮಾಡಿದಿರಿ. ನಾವೇನಪ್ಪ ಅಂದ್ರೆ ಇಮಿಡಿಯೇಟ್ ಒಂದು FIR ಮಾಡ್ತೇವೆ. ಇದು ಏನು ಬರೆದು ಕೊಟ್ಟಿರಿ, ಇದ್ರ ಪ್ರಕಾರ FIR ಮಾಡ್ತೇವೆ. FIR ಮಾಡಿ ಗಂಭೀರವಾಗಿ ನಾವು ಇದನ್ನ ತನಿಖೆ ಮಾಡಿ ಏನಪ್ಪ ಅಂದ್ರೆ ಆರೋಪಿಗಳನ್ನ ಅತಿ ಶೀಘ್ರವಾಗಿ ನಾವು ಬಂಧಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದರಲ್ಲಿ ಇಂಪಾರ್ಟೆಂಟ್ ಏನಂದ್ರೆ, ಈ ಆರೋಪಿ ನಿಮ್ಮ ಕಾಲನಿಯಲ್ಲಿ ಇಲ್ಲಿ ಬಂದು ಇಲ್ಲಿ ಸಗಣಿ ಹಚ್ಚಿ ಹೋಗಿದ್ದಾರೆ. ಇದಕ್ಕ ನಿಮ್ಮೆಲ್ಲರ ಸಹಕಾರ ನಮಗೆ ಬಹಳ ಅವಶ್ಯಕತೆ ಅದ. ದಯಮಾಡಿ ನಾವು ಸಹಕಾರ ಕೊಟ್ರೆ ಆರೋಪಿ ನಮ್ಗೆ ಸಿಗೋದೇನು ಇವತ್ತೇ ಸಂಜೆಗೆ ಸಿಗ್ಬೋದು, ಇವತ್ತು ರಾತ್ರಿ ಸಿಗ್ಬೋದು.
ಯಾಕಂದ್ರೆ ಗ್ರಾಮಗಳಲ್ಲಿ ಏನಾಗಿದೆ ಅಂದ್ರೆ ಈಗ ಒಬ್ಬರಿಗೆ ಕಂಡ್ರೆ ಒಬ್ಬ ದ್ವೇಷದ ವಾತಾವರಣ ಆಗ್ತಾ ಇದೆ. ಈಗ ನಮ್ಮ ಪೊಲೀಸರಿಗೆ ನಮ್ಗೆ ಏನಾರ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂದ್ರೆ ಬಹಳ ಮಂದಿ ಬಹಳ ಜನ ಯೋಚನೆ ಮಾಡ್ತಾರ, ನಾವು ಕೊಟ್ರೆ ಹಂಗ ಕೊಟ್ಟಿಲ್ಲ ಹಂಗ ಹಿಂಗ ಅಂತೇಳಿ. ದಯಮಾಡಿ ಮುಕ್ತವಾಗಿ ಈ ಬಗ್ಗೆ ಏನಾದ್ರೂ ಮಾಹಿತಿ ಇದ್ದಲ್ಲಿ, ಯಾಕಂದ್ರೆ ನೀವು ಮಾಹಿತಿ ಕೊಟ್ರ ಸತ್ಯ ಸುಳ್ಳನ್ನ ನಾವು ಕೂಲಂಕಷ ವಿಚಾರಣೆ ಮಾಡೇ ಮಾಡ್ತೀವಿ. ನಾವು ನಮಗೆ ಇದೊಂದು ಚಾಲೆಂಜ್ ಆಗಿದೆ, ಈ ಪ್ರಕರಣದ ಆರೋಪಿಯನ್ನ ಪತ್ತೆ ಮಾಡೇ ಮಾಡ್ತೀವಿ, ಚಾಲೆಂಜ್ ಆಗಿದೆ. ಅದಕ್ಕೆ ತಮ್ಮದೊಂದು ಸಹಕಾರ ಇರ್ಬೇಕು. ದಯಮಾಡಿ ತಾವು ಸಹಕಾರ ಕೊಟ್ಟಿಲ್ಲ, ನಾವು ಮನುಷ್ಯರಿದ್ದೀವಿ, ಪೊಲೀಸರು ಕೂಡ ಮನುಷ್ಯರಿದ್ದೀವಿ. ನಮ್ಮ ಹತ್ರ ಟೆಕ್ನಾಲಜಿ ಇದೆ, ಕಾನೂನು ಇದೆ, ಬಟ್ ನಾವು ಮನುಷ್ಯರಿದ್ದೀವಿ. ನಮಗೇನು ಕಣ್ಣ, ನಮಗೇನು ಅಲ್ಲಿ ಜ್ಞಾನೋದಯ ಆಗಿ ನಮಗೆ ಆರೋಪಿ ಕಂಡು ಬರಲ್ಲ. ನಾವು ಪ್ರಯತ್ನ ಮಾಡ್ಬೇಕಾಗ್ತದೆ, ನಾವು ಕೂಡ ನೀವು ನಿಮ್ಮ ಸಹಕಾರ ಬೇಕಾಗ್ತದೆ.
ಅವ್ರು ಹಿಡಿದ್ರಿ ಸರ್, 5 ವರ್ಷ ತನಕ ಹೊರಗೆ ಬರೋದಪ್ಲೆ ಮಾಡ್ರಿ.
ಈಗ ಅದಕ್ಕೆ ನಾವು ಇದನ್ನ ತನಿಖೆ ಎಷ್ಟೊಂದು ಪ್ರಾಪರ್ ಆಗಿ ಮಾಡ್ತೀವಲ್ಲ, ಅವ್ರಿಗೆ ಗ್ಯಾರಂಟಿ ಸಜಾ ಹಂಗ ತನಿಖೆ ಮಾಡ್ತೀವಿ. 100%, 100% ನಾವು ಮಾಡ್ತೀವಿ. ಅದ್ರ ಬಗ್ಗೆ ನೋಡ್ರಿ, ನೀವು ಸೈಂಟಿಫಿಕ್ ಆಗಿ ತನಿಖೆ ಮಾಡ್ತೀವಿ. ಈಗ ಅದು ಸುಳ್ಳು ಕೇಸು, ಸುಳ್ಳು ಆರೋಪಿ ಅದು ಇದ್ದಾಗ ಅವೆಲ್ಲ ಒಕ್ಕಡಿಗಾತವ. ಇದು ರಿಯಲ್ ಇದೆ, ರಿಯಲ್ ಅಲ್ಲಿ ಒಬ್ಬ ರಿಯಲ್ ಆರೋಪಿ ನಾವು ಪತ ಮಾಡ್ತೀವಿ. ಹೊರಗೆ ಅದು ಅವ್ರಿಗೆ ಬೇಲ್ ಆಗ್ಬೋದು. ಈಗ ಈಗಿನ ಬೇಲ್ ಆಗ್ಬೋದು.
ಬೇಲ್ ಆಗ್ತದೆ.
ಅದನ್ನ ಸಾರ್ವಜನಿಕರು ಇದನ್ನ ಮಾಡ್ಕೊಕ್ ಹೋಗ್ಬಾರ್ದು. ಯಾಕೆ ಈಗಿನ ಕಾಲದಲ್ಲಿ ಬೇಲು ಆಗಬಹುದು, ಬೇಲ್ ಆಗ್ತದೆ. ಯಾಕಂದ್ರೆ ಈಗ ಮಾನವ ಹಕ್ಕುಗಳ ಬಗ್ಗೆ ಒಂದು ಸಾಕಷ್ಟು ಇದನ್ನ ಆಗಿ ಏನಪ್ಪ ಆರೋಪಿತರಿಗೆ ಅನಾವಶ್ಯಕವಾಗಿ ಜೈಲಲ್ಲಿ ಇಡಬಾರ್ದು, ಅನಾವಶ್ಯಕವಾಗಿ ಅವರಿಗೆ ಏನಪ್ಪ ಅಂದ್ರೆ ಅವರ ಹಕ್ಕುಗಳನ್ನು ಉಲ್ಲಂಘನೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಬೇಲ್ ಆಗ್ತವೆ. ಈಗ ನಾವು ಬೇಲ್ ಆಗಿದ ಕಾರಣಕ್ಕೆ ಆ ಆರೋಪಿ ಬಿಟ್ಟರು ಅನ್ನೋ ಕಾರಣಕ್ಕಲ್ಲ. ಇವತ್ತು ಅಟ್ರಾಸಿಟಿ ಕೇಸಲ್ಲಿ ಬೇಲ್ ಆಗ್ತದೆ, ಇವತ್ತು ಮರ್ಡರ್ ಕೇಸಲ್ಲಿ ಬೇಲ್ ಆಗ್ತದೆ, ಇವತ್ತು ಕೆಲವೊಂದು ರೇಪ್ ಕೇಸಲ್ಲಿ ಬೇಲ್ ಆಗ್ತದೆ. ಯಾವಾಗ ಬೇಲ್ ಆಗ್ತದೆ ಅಂತಂದ್ರೆ ಅದು ಕೋರ್ಟ್ಗೆ ಕನ್ವಿನ್ಸ್ ಆಗೋವರೆಗೆ ಅದು ಆಗ್ತದೆ. ನಿಮ್ಮೆಲ್ಲ ಸಹಕಾರ ಇದ್ರೆ ನಾವು ನಮಗೆ ಫ್ರೀ ಹ್ಯಾಂಡ್ ಬಿಟ್ರೆ ನಾವು 100% ತನಿಖೆ ಮಾಡ್ತೀವಿ, ಅವ್ರನ್ನ 100% ಸಜಾ ಮಾಡ್ತೀವಿ. ಅದಕ್ಕೆ ಈ ವಿಚಾರವಾಗಿ ಇವತ್ತು ನಮಗೆ ವಿಶೇಷವಾಗಿ ನಮ್ಮ ಎಲ್ಲರೂ ಏನಪ್ಪ ಅಂದ್ರೆ ನಾವು ನಾಯಕರಾಗ್ಬೋದು, ಇವತ್ತು ವಿಷ್ಣು ಆಗ್ಬೋದು, ಇವತ್ತು ಸರಳಿಕರ್ ಆಗ್ಬೋದು, ಇವತ್ತು ಏನಾದ್ರು ಫ್ರೆಂಡ್ಸ್ ಎಲ್ಲ ಆಗ್ಬೋದು. ನಾನು ಇನ್ನೂ ಬಹಳ ಮಂದಿ ಹೆಸರು ಗೊತ್ತಿಲ್ಲ. ಮತ್ತು ಇವರು ಮೂಲ ಭಾರತೀಯವ್ರು ಆಗ್ಬೋದು, ನಮ್ಮ ಚಂದ್ರಕಾಂತ್ ಆಗ್ಬೋದು, ಎಲ್ಲರೂ ಚಂದ್ರಕಾಂತ್ ಚಂದ್ರ ಆಗ್ಬೋದು, ಎಲ್ಲರೂ ಡಾಂಗೆ ನಮ್ಮ ರಾಹುಲ್ ಆಗ್ಬೋದು, ಎಲ್ಲರೂ ಸಾಕಷ್ಟು ಪ್ರಯತ್ನ ಮಾಡಿ ಏನಾಗ್ತದೆ ಇದರಿಂದ ಸಮಸ್ಯೆ ನಾವು ಬಹಳ ನೋಡಿವಿ. ನಾವು ಯಾಕಂದ್ರೆ ನಮ್ಮ ಸರ್ವಿಸ್ 25 ಸರ್ವಿಸ್ ಆಗಿದೆ, ನಾವು ಬಹಳ ನೋಡಿದೀವಿ. ಸಣ್ಣ ಪುಟ್ಟ ವಿಷಯದಲ್ಲಿ ಯಾರೋ ಯಾವುದೋ ಒಂದು ಉದ್ದೇಶಕ್ಕಾಗಿ ತಾತ್ಪೂರ್ತಿಕವಾಗಿ ಇಲ್ಲೊಂದು ಕಿಡಿ ಇಟ್ರಂದ್ರೆ ಜಾತಿ ಜಾತಿಗಳ ಮಧ್ಯೆ ಜಗಳ ಆಗ್ತವೆ, ಆಮೇಲೆ ಕೇಸ್ ಹಣ್ಣು ಕೋರ್ಟ್ರ ಕೇಸ್ ಆಗ್ತವೆ, ಅಟ್ರಾಸಿಟಿ ಕೇಸ್ಗಳಾಗ್ತವೆ, 307 ಕೇಸ್ಗಳಾಗ್ತವೆ, ಊರೆಲ್ಲ ಖಾಲಿ ಮಾಡಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಯಾರು ಕೂಡ ರಕ್ಷಣೆಗೆ ಬರಲ್ಲ.
ಅದಕ್ಕೆ ದಯಮಾಡಿ ಗ್ರಾಮಸ್ಥರು ಅರ್ಥ ಮಾಡ್ಕೋಬೇಕು. ಗ್ರಾಮದಲ್ಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ತಲೆ ಕೆಡಿಸ್ಕೊಳ್ಳಾರ್ದೆ ಶಾಂತ ರೀತಿಯಿಂದ ಇರಬೇಕು. ಸುಮ್ಮನೆ ಅದು ನಾವು ಹಂಗಂದ ಇವ ಹಿಂಗಂದ ಮಾಡಿದ್ರೆ ಎಲ್ಲಾ ಕಾರಣಕ್ಕೂ ಎಲ್ಲರಿಗೂ ಎಲ್ಲ ಸಂದರ್ಭದಲ್ಲಿ ರಕ್ಷಣೆ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಒಂದೊಂದು ಊರಾಗ ನಾವು ಒಂದೊಂದು ಪೊಲೀಸರನ್ನ ಇಲ್ಲಿ ಪರ್ಮನೆಂಟ್ ಬಿಡ್ಬೇಕಂದ್ರ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಜನ ಪೊಲೀಸರು ಈ ನಮ್ಮ ರಾಜ್ಯದಲ್ಲಿ ಇಲ್ಲ. ತಿಳ್ತಲ್ಲ, ನಾವು 130 ಕೋಟಿ ಜನ ಇದ್ರೆ ಅದರಲ್ಲಿ ನಾವು ಪೊಲೀಸರು ಬಹಳ ಕಡಿಮೆ. ಹಿಂಗಾಗಿ ನಾವು ಯಾವಾಗ ಬರೋದಾಗ್ತದ? ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದ. ಕೆಲವೊಂದು ಸಂದರ್ಭದಲ್ಲಿ ಇನ್ಸಿಡೆಂಟ್ ಮುಂಚಿತವಾಗಿ ತಿಳ್ಕೊಂಡು ಬರ್ತೀವಿ ಅಂತ ಮುಂಚಿತ ತಿಳ್ಕೊಂಡು ಬಂದು ಅವ್ರು ಇದನ್ನ ತಡಿಬಹುದು. ಬಟ್ ಏನಾದ್ರೂ ಪರಿಸ್ಥಿತಿ ವಿಕೋಪಕ್ಕೆ ಹೋಯ್ತಂದ್ರೆ ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದೆ. ಅದಕ್ಕೆ ದಯಮಾಡಿ ಸಾರ್ವಜನಿಕರು ಏನಿರಬೇಕು, ಏನೇ ಇದ್ದಲ್ಲಿ ಕೂಡ ತಾವು ದಯಮಾಡಿ ಪೊಲೀಸರ ಮೇಲೆ ನಂಬಿಕೆ ಇಡ್ರಿ. ಯಾಕಂದ್ರೆ ನಾವು ಇರ್ತೀವಿ, ನಾಳೆ ಟ್ರಾನ್ಸ್ಫರ್ ಆಗಿ ಹೋಗ್ತೀವಿ. ನಮ್ಗೆ ಯಾವುದೇ ಪರ್ಸನಲ್ ಹಿತಾಸಕ್ತಿ ಇರಲ್ಲ. ನಾವು ಇರೋ ದಿನ ಚೆನ್ನಾಗಿ ಕೆಲಸ ಮಾಡಬೇಕು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು. ಆಮೇಲೆ ಏನಪ್ಪಾ ಅಂದ್ರೆ ನ್ಯಾಯ ಏನಪ್ಪಾ ಅಂದ್ರೆ ಲೀಗಲಿ ಏನಪ್ಪಾ ಅಂದ್ರೆ ನ್ಯಾಯ ಸಿಗಬೇಕು ಅನ್ನೋ ವಿಚಾರ ಇರ್ತದೆ. ಎಸ್ಪೆಷಲಿ ನಮ್ಮ SP ಸಾಹೇಬ್ರಂತೂ ಈ ಮ್ಯಾಟ್ರಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿ ನನಗೊಂದು 100 ಸಾರಿ ಫೋನ್ ಮಾಡಿದ್ದಾರೆ, ಮೂಮೆಂಟ್ ಅಲ್ಲಿ ಇದು ಮಾಡಿದ್ದಾರೆ. ನಾವು CCTV ತಂದು ಹಾಕಿಸ್ತೀವಿ ಸರ್ ಅಂತ ತಂದ್ರೆ ಅವ್ರು ಕಳಿಸೇ ಬಿಟ್ರೆ SP ಆಫೀಸ್ನಿಂದ ಒಬ್ಬರಿಗೆ ಇಬ್ರು ಟೀಮೇ ಬಂದರು. ನೀವು ನೋಡಿರ್ಬೇಕು, ಈಗೆಲ್ಲ ನಡ್ಸ್ಯಾರ ಅವ್ರು ಅಲ್ಲಿ. ನಾನೇ ಅವ್ರಿಗೆ ಹೇಳಿದಾಗ ಇಲ್ಲ ಆಲ್ರೆಡಿ DVR ಇದೆ, ಕರೆಂಟ್ ಇದೆ, ಅಲ್ಲಿ ಕನೆಕ್ಷನ್ ತೋರಂದ್ರೆ ಅಲ್ಲಿ ನಡ್ಸ್ಯಾರ ಪ್ರಯತ್ನ ಈಗ. ಈ ಅಲ್ಲಿ ವೈರ್ ತಗೊಂಡು ಇದು ವೈರ್ ಹಾಕೊಂಡು ಇಲ್ಲಿ CCTV ಕೊಡಿಸ್ತಾರೆ. ಇದು ಯಾವುದೇ ಸರ್ಕಾರ ಮಟ್ಟದಲ್ಲಿ SP ಸಾಹೇಬರು ವೈಯಕ್ತಿಕವಾಗಿ ಕೊಡಿಸ್ತಾ ಇದ್ದಾರೆ. ಇದು ಅಪ್ರಿಷಿಯೇಟಬಲ್. ವೈಯಕ್ತಿಕವಾಗಿ ಕೊಡಿಸ್ತಾ ಇದ್ದಾರೆ ಸಾಹೇಬ್. ಸೊ ಏನಪ್ಪಾ ಅಂದ್ರೆ ಈಗ ನಾನು ಈ ವಿಚಾರವಾಗಿ ಏನಪ್ಪಾ ಅಂದ್ರೆ ಈಗ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ, ಗ್ರಾಮಸ್ಥರಿಗೆ ಧನ್ಯವಾದ ಹೇಳ್ತೇನೆ. ದಯಮಾಡಿ ಏನಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ತಾವು ಏನಿದ್ರೆ ಮಾಹಿತಿ ನಮ್ಗೆ ತಿಳಿಸ್ರಿ. ನಾವು ತಮ್ಮ ಒಂದು ಕಂಪ್ಲೇಂಟ್ ಅನ್ನು ಸ್ವೀಕರಿಸಿ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿತರನ್ನ ಆದಷ್ಟು ಶೀಘ್ರವಾಗಿ ನಾವು ದಸ್ತಗಿರಿ ಮಾಡ್ತೇವೆ. ನಮಸ್ಕಾರ.